ನಮಸ್ಕಾರ ಫ್ರೆಂಡ್ಸ್, ಇವತ್ತು ಚಟ್ನಿ ಪುಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಸುಲಭ, ಮನೆಯಲ್ಲಿರೋ ಒಂದು ಪದಾರ್ಥಗಳನ್ನ ಇಟ್ಕೊಂಡು ನಾವು ತುಂಬ ರುಚಿಕರವಾದ ಒಂದು ಚಟ್ನಿ ಪುಡಿನ ಮಾಡ್ಕೊಂಬೋಣ. ನೋಡಿ, ಮೊದಲಿಗೆ ಒಂದು ಕಪ್ಪು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇವಾಗ ನಾವು ಮಾಡಬೇಕಾದ್ರೆ, ಹುರಿಬೇಕಾದ್ರೆ ಯಾವತ್ತೂ ತುಂಬಾ ಲೋ ಫ್ಲೇಮಲ್ಲಿ ಹುರಿಬೇಕು. ಯಾಕೆಂದರೆ ಜಾಸ್ತಿ ಫ್ಲೇಮ್ ಇಟ್ಟು ಅಂತಂದರೆ ಸೀದೋಗುತ್ತೆ, ಒಳಗಡೆ ಎಲ್ಲ ಹಂಗಂಗೆ ಹಸಿ ಹಸಿ ಇರುತ್ತೆ. ಇದು ಕೆಂಪಗೆ ಆಗೋವರೆಗೂ ನಿಧಾನಕ್ಕೆ ತಾಳ್ಮೆಯಿಂದ ಹುರಿಬೇಕು. ನೋಡಿ, ಇದು ಆಗ್ತಾ ಇದೆ. ಇದು ಇಡ್ಲಿಗೆ, ದೋಸೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದರೆ ಈ ಪುಡಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಅವಲಕ್ಕಿ ಜೊತೆಗೂ ತಿಂದರೆ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಇದು ಇರಬೇಕು ಮನೆಯಲ್ಲಿ, ಇದಿತ್ತು ಅಂತಂದರೆ ಏನೇ ದೋಸೆ ಇಡ್ಲಿ ಎಮರ್ಜೆನ್ಸಿಗೆ ಏನಿದ್ರು ಈ ಪುಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೆಂಪಿಗೆ ಆಗಿದೆ. ಇವಾಗ ಏನು ಕಡಲೆಬೇಳೆ ತೊಗೊಂಡಿದ್ದೀವಿ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಉದ್ದಿನ ಬೇಳೆನ ಹಾಕ್ಕೊಂಡು ಇದನ್ನು ಅಷ್ಟೇನೆ ತುಂಬ ಒಂದು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನಾನು ಉದ್ದಿನ ಕಾಳು ತೊಗೊಂಡಿದ್ದೀನಿ, ಉದ್ದಿನ ಬೇಳೆ ಕೂಡ ಹಾಕ್ಕೋಬೋದು. ತುಂಬ ಲೋ ಫ್ಲೇಮಲ್ಲಿ ಹುರ್ಕೋಬೇಕು, ಜಾಸ್ತಿ ಹೈ ಮಾಡಬಾರ್ದು. ಇದೆಲ್ಲ ನಾವು ನಮ್ಮ ತಾಯಿ ಮನೆಯಲ್ಲಿ ಒರಳು ಕಲ್ಲಲ್ಲಿ ಹಾರೆ ತಗೊಂಡು ಕುಟ್ಟಿ ಕೊಡ್ತಾ ಇದ್ವಿ, ತುಂಬ ರುಚಿಯಾಗಿರೋದು. ಇವಾಗ ಹಾರೆ ಒರಳು ಕಲ್ಲು ಎಲ್ಲ ಇಲ್ಲ, ಮಿಕ್ಸಿ. ಬಟ್ ಅವಾಗಿನ ಕಾಲದಲ್ಲೆಲ್ಲ ನಾವು ಚಿಕ್ಕವರಾಗಿದ್ದಾಗ ನಮ್ಮ ತಾಯಿಯವರೆಲ್ಲ ಹುರ್ಕೊಟ್ರೆ ಕುತ್ಕೊಂಡು ನಾವೆಲ್ಲರೂ ಪುಡಿನ ಹಾರೆನಲ್ಲಿ ಕುಟ್ತಾ ಇದ್ವಿ. ನೋಡಿ, ಇದು ಆಗಿದೆ ಕೆಂಪಿಗೆ. ತುಂಬ ಲೋ ಫ್ಲೇಮಲ್ಲಿ ಹುರಿಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಹಂಗಂಗೆ ಇರುತ್ತೆ. ನೋಡಿ, ಇವಾಗ ಇದಕ್ಕೆ ಒಂದೆರಡು ಸ್ಪೂನು ಎಣ್ಣೆನ ಹಾಕ್ಕೊಂಬೋಣ. ಹಾಕ್ಕೊಂಡು ಇದಕ್ಕೆ ಈ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಒಣ ಕೊಬ್ಬರಿಯನ್ನು ಹಾಕ್ಕೊಂಬೋಣ. ಇದು ಅಷ್ಟೇ ಕೆಂಪಿಗೆ ಹುರ್ಕೋಬೇಕು. ಇದು ತುಂಬ ಟೇಸ್ಟ್, ಒಣಕೊಬ್ಬರಿ ಎಣ್ಣೆನಲ್ಲಿ ಹುರಿದ್ಬಿಟ್ರೆ ತುಂಬ ಟೇಸ್ಟಾಗಿರುತ್ತೆ. ಇದು ಆಗ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಬೋಣ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೊಂಬೋಣ.
ಇವಾಗ ಇದೇ ಎಣ್ಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಬೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳಿ. ಕೆಲವ್ರಿಗೆ ಜಾಸ್ತಿ ಬೇಕು, ಕೆಲವ್ರಿಗೆ ಕಡಿಮೆ ಬೇಕು ಅನ್ಸುತ್ತೆ, ನೋಡಿಕೊಂಡು ಅದೇ ಎಣ್ಣೆಗೆ ಹಾಕ್ಕೊಂಡು ಹುರ್ಕೊಳ್ಳಿ. ಇವಾಗ ಇದು ಆಗಿದೆ. ಇವಾಗ ಇದಕ್ಕೆ ನಾವೇನೇನು ಹಾಕ್ಕೋಬೇಕು ಹೇಳ್ತೀನಿ. ಇದಕ್ಕೆ ಪುಡಿ ಮಾಡ್ಕೊಳ್ಳೋಕೆ ಮುಂಚೆ ಇದಕ್ಕೊಂಚೂರು ಬೆಲ್ಲನ ಹಾಕ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಇದು ಪುಡಿ. ಇದು ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಬೇಕಾದ್ರೆ ಹಾಕ್ಕೊಂಡು ಅವಲಕ್ಕಿ ಅದು ಇದು ಅನ್ನಕ್ಕೆ ಬೇಕಾದ್ರೆ ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಂಬೋಣ. ಇವಾಗ ನಾವೇನು ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ವಿ, ಅದಕ್ಕೆ ಸುಮ್ಮನೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಬೋಣ. ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಸಾಸಿವೆ ಹಾಕ್ಕೊಂಬೋಣ. ಹಾಗೆ ಇದಕ್ಕೊಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಬೋಣ. ಇದಕ್ಕೆ ಇಂಗು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಚಿಟಪಟ ಅಂತಿದೆ ಸಾಸಿವೆ. ಇವಾಗ ಇದಕ್ಕೆ ನಾವೇನು ಪುಡಿ ಮಾಡ್ಕೊಂಡಿದ್ದೀವಿ ಚಟ್ನಿ ಪುಡಿ, ಇದನ್ನು ಸುಮ್ಮನೆ ಒಂದು ಸುಮ್ಮನೆ ಒಂದು ಸುತ್ತ ಕೈ ಆಡ್ಸೋಣ. ಈ ಥರ ಮಿಕ್ಸ್ ಆಗಲಿ. ಸ್ಟವ್ ಆಫ್ ಮಾಡ್ಕೊಂಬೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕ್ಕೊಂಡು ಮುಚ್ಚಿಟ್ರೆ ಸುಮಾರು ಒಂದು ತಿಂಗಳ ತನಕ ಇದನ್ನ ಇಟ್ಕೊಂಡು ನಾವು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಇನ್ಯಾವ ಥರ ಚಟ್ನಿ ಪುಡಿ ಮಾಡ್ತೀರಾ ಅಂತ ನಾವು ಅದನ್ನು ಟ್ರೈ ಮಾಡ್ತೀವಿ. Thank you.